ರೆಡಿ ಹುಬ್ಳಿ ಜನ, ಚಪ್ಪಾಳೆ ಬರ್ಲಿ.
ರೇ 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 ರಾ.
ರೇ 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 ರಾ. ರೇ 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 ರಾ. ರೇ ರೇ ರಾ.
ರೇ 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 ರಾ.
ಬರ್ಲಿ ಚಪ್ಪಾಳೆ, ಬರ್ಲಿ ಚಪ್ಪಾಳೆ ಹುಬ್ಳಿ. ಹೇ, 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 ಹೇ. ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ
ಬರದೆ ಬಾರಸದಿರು
ತಂಬೂರಿ, ತರವಲ್ಲ ತಾಗಿ ನಿನ್ನ
ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ, ಸರಸ ಸಂಗೀತದ ಕುರುಹುಗಳರಿಯದೆ,
ಸರಸ ಸಂಗೀತದ ಕುರುಹುಗಳರಿಯದೆ
ಬರದೆ ಬಾರಿಸದಿರು ತಂಬೂರಿ, ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ.
ಮದ್ದನಿದನಿಯೊಳು ತಂಬೂರಿಯದ ತಿದ್ದಿ ನುಡಿಸ
ದನಿಯೊಳು ತಂಬೂರಿ ಆದ
ತಿದ್ದಿ ನುಡಿಸಬೇಕೋ ತಂಬೂರಿ,
ತಿದ್ದಿ ನುಡಿಸಬೇಕು ತಂಬೂರಿ.
ತತ್ತನಿ ದನಿಯೊಳು ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ
ವಿದ್ಯೆಗೆ ಒದಗುವ,
ಸಿದ್ಧ ಸಾಧಕರ
ವಿದ್ಯೆಗೆ ಒದಗುವ
ಬುದ್ಧಿವಂತಗೆ ತಕ್ಕ ತಂಬೂರಿ, ತರವಲ್ಲದಾಗಿ ನಿನ್ನ
ತಂಬೂರಿ ಸ್ವರ ಬರದೆ
ಬಾರಿಸದಿರು
ತಂಬೂರಿ.
ಬಾಳ ಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷ ರಚಿಸಿದ ತಂಬೂರಿ, ಬಾಳ ಬಲ್ಲವರಿಗೆ
ತಂಬೂರಿ ಬಾಳಕ್ಷ ರಚಿಸಿದ ತಂಬೂರಿ.
ಹೇಳಲಿ ಏನಿದರ
ಏನಿದರ ಹಂಚಿಕೆ ತಿಳಿಯದ, ಹೇಳಲಿ ಏನಿದರ ಹಂಚಿಕೆ ತಿಳಿಯದ, ಅಡಿಗೆಡಿಗೆ ಸಲ್ಲ ತಂಬೂರಿ.
ಹೇಳಲಿ ಏನಿದರ ಹಂಚಿಕೆ ತಿಳಿಯದ ತಾಳಗೆಡಿಗೆ ಸಲ್ಲ ತಂಬೂರಿ.
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿ ತಂಬೂರಿ.
ಸ್ವರ ಬರದೆ ಬಾರಸದಿರೋ ತಂಬೂರಿ.
ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ.
ಹಣದ ಮೇಳಕ್ಕೆ ತಂಬೂರಿ ತಂಬೂರಿ. ಹಸನಾದ ಮೇಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪ
ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳ
ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ, ಹಸನಾಗಿ ಬಾರಿಸೋ ತಂಬೂರಿ.
ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ.
ತರವಲ್ಲ ತಗಿ ನಿನ್ನ ತಂಬೂರಿ ಬರದೆ
ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದೇ. ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ, ಹಸನಾಗಿ ಬಾರಿಸೋ, ಹಸನಾಗಿ ಬಾರಿಸೋ, ಹಸನಾಗಿ ಬಾರಿಸೋ ತಂಬೂರಿ. ತರವಲ್ಲ ತಾಗಿ ನಿನ್ನ
ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ.
ತರವಲ್ಲ ತಾಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳರಿಯದೆ, ಸರಸ ಸಂಗೀತದ
ಗಳರಿಯದೆ
ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ, ಬರದೆ ಬಾರಿಸದಿರು ತಂಬೂರಿ.
Thank you, ಧನ್ಯವಾದ.
ಅಬ್ಬಾ ಸರ್, ಆಕ್ಚುಲಿ ಇವ್ರು ಏನ್ ಗೊತ್ತಾ ಸರ್, ಎರಡೇ ಲೈನ್ ಹಾಡಿಸ್ತೀನಿ ಅಂತ ಕರೆಸ್ಬಿಟ್ಟು ಇಡೀ ಹಾಡು ಹಾಡ್ಸಿದ್ದಾರೆ. ಬಟ್ ಅವ್ರ ಪೇಷನ್ಸ್ಗೆ ಬರ್ಲಿ ಜೋರಾದ ಚಪ್ಪಾಳೆ.
ಈ ಹನುಮಂತು ನಮ್ಮ ಲೋಕಸಭಾ ಕ್ಷೇತ್ರದವರು ಇವರು, ಚಿಲ್ಲೂರು ಬಡ್ನಿ, ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿ ಅವರು.
ಸೂಪರ್ ಸರ್,
ಹೌದ್ರಿ ಸರ್.
ಹಾಗಾಗಿ ಈತನ ಬಗ್ಗೆ ಮೊದಲಿಂದ ಬಹಳ ಆತ್ಮೀಯತೆ ಅದ. ಬಿಗ್ ಬಾಸ್ ವಿನ್ನರ್ ಆಗಿ, ಒಳ್ಳೆಯ ಹಾಡುಗಾರನಾಗಿ ನೋಡ್ರಿ, ಒಬ್ಬ ಮನುಷ್ಯ ಪ್ರಯತ್ನ ಮಾಡಿದರೆ, ಸಂಯಮದಿಂದ ಇದ್ದರೆ, ತಾನು ಮಾಡುವ ಕಾಯಕದಲ್ಲಿ ದೇವರನ್ನ ಕಂಡ್ರೆ ಅವನು ಉನ್ನತಕ್ಕೆ ಹೋಗ್ತಾನೆ ಅನ್ನೋಲಿಕ್ಕೆ ಹನುಮಂತು ಒಂದು ಉದಾಹರಣೆ. ಯಾಕಂದ್ರೆ ಕುರಿ ಕಾಯ್ಕೋತ ಇದ್ದವ. ಅನೇಕ ಸರ್ತೆ ನಾವು ಯಾವುದಾದ್ರೂ ಒಂದು ವೃತ್ತಿಯನ್ನ ಮಾಡ್ಬೇಕಾದ್ರೆ ಕೀಳರಿಮೆ ಇರ್ತದ, ಅದು ಯಾವುದು ಇರಲಾರದೆ ತನ್ನ ಕಾಯಕದಲ್ಲಿ ಅತ್ಯಂತ ನಿರ್ವಂಚನೆಯಿಂದ ಕೆಲಸ ಮಾಡಿದ್ರಿಂದ ಇವತ್ತ ಹನುಮಂತು ಬಿಗ್ ಬಾಸ್ ದಲ್ಲಿ ಬಾಸ್ ಆಗಿ ಹೊರಗೆ ಬಂದಾನೆ ಇವತ್ತ.
Thank you.
ದೇವ್ರು ಒಳ್ಳೇದು ಮಾಡ್ಲಿ ಹನುಮಂತ.
ಆಯ್ತು.
Thank you.
ಬಹಳ ದೊಡ್ಡ ಮಾತು ಸರ್, thank you. ನೀವು ಬಹಳ ಚೆನ್ನಾಗಿ ಹಾಡಿದ್ರಿ ಸರ್, ಇಡೀ ಹಾಡು ಹಾಡಿದ್ರಿ. Thank you sir.
ಧನ್ಯವಾದಗಳು ಸರ್. ನಿಜವಾಗ್ಲೂ ಇನ್ನೊಂದ್ಸತಿ ಜೋರಾದ ಚಪ್ಪಾಳೆ ಬರಲೇಬೇಕು ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂತಹ ಶ್ರೀಯುತ ಪ್ರಹ್ಲಾದ್ ಜೋಶಿ ಸರ್ ಅವರಿಗೆ. ಸೊ ಅದೇ ರೀತಿ ಅವರ ಇಡೀ ತಂಡಕ್ಕೆ ಅವರ ಪರವಾಗಿ ನಮ್ಮ ಹನುಮಂತ್ ಲಮಾನಿ ಅವರಿಗೆ ಈ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬನ್ನಿ,
ಸನ್ಮಾನ್ಯ ಕೇಂದ್ರ ಸಚಿವರು ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲಾ ದೋಸ್ತರು ಬರ್ಲಿರಿ ಚಪ್ಪಾಳೆ.
ಹನುಮಂತ ಸ್ಟೈಲಲ್ಲಿ ಹೇಳೋದಾದ್ರೆ ಹುಲಿ ಬರ್ಲಿ ಚಪ್ಪಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.